ದುಡಿಯೋದು ಗಂಡನೇ, ಉಳ್ಸೋದು ಮಾತ್ರ ಹೆಂಡತಿ. ಹೆಂಡ್ತಿನ ಪವರ್ಫುಲ್ ಅಂತಾನೆ ಹೇಳ್ತಾರೆ. ಯಾಕೆ ಗೊತ್ತಾ? ಮನೆ ಮೇಂಟೈನ್ ಮಾಡೋದಕ್ಕೆ ಕೊಟ್ಟಂತ ದುಡ್ಡನ್ನ ಯಾವ ರೀತಿ ಎಲ್ಲ ಉಳಿಸ್ಬೇಕು ಅಂತ ಅವಳಿಗೆ ಮಾತ್ರ ಗೊತ್ತು. ಗಂಡ ಎಷ್ಟೇ ದುಡಿಲಿ, ಕೊನೆ ಎಂಡಲ್ಲಿ ಅಂದ್ರೆ ಮಂತ್ ಎಂಡಲ್ಲಿ ದುಡ್ಡು ಕೇಳಿದ್ರೆ ಪರ್ಸ್ ಖಾಲಿ ಅಂತಾನೆ ತೋರ್ಸೋದು. ಆದ್ರೆ ತನ್ನ ಹೆಂಡತಿ ಪಾಕೆಟ್ ನಲ್ಲಿ ಎಷ್ಟು ಇರುತ್ತೆ ಅಂತ ನೋಡಿ ಆಶ್ಚರ್ಯ ಪಡ್ಬೋದು. ಅಷ್ಟ್ರ ಮಟ್ಟಿಗೆ ಹೆಂಡತಿ ಸೇವ್ ಮಾಡಿ ಇಟ್ಟಿರ್ತಾಳೆ. ನಾನು ಜಾರ್ ಆಪ್ ನಲ್ಲಿ ಸೇವ್ ಮಾಡ್ತಾ ಇದ್ದೀನಿ. ಪ್ರತಿದಿನ ಸೇವ್ ಮಾಡ್ತೀನಿ, ಪ್ರತಿ ವಾರ ಸೇವ್ ಮಾಡ್ತೀನಿ. ಕಮ್ಮಿ ಅಂದ್ರು 2ರಿಂದ 3 ಲಕ್ಷದವರೆಗೆ ನೀವು ಅದರಲ್ಲಿ ಲಾಭನ ಪಡ್ಕೊಳ್ಬೋದು. ನೀವು ಕುತ್ಕೊಂಡ್ ಬೇಕಾದ್ರೆ ಕ್ಯಾಲ್ಕುಲೇಷನ್ ಹಾಕಿ. ಕೆಲ್ಸಕ್ಕೆ ಹೋಗೋದಿಲ್ಲ ನಾವು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, ಗಂಡ ಮಾತ್ರ ದುಡಿಯೋವಂಥದ್ದು, ಗಂಡ ಕೊಟ್ಟಂತ ದುಡ್ಡು ಯಾವುದಕ್ಕೂ ಸಾಲೋದಿಲ್ಲ ಅಂತ ಅಂದ್ರೆ ನಾನು ಕೊಟ್ಟಿರೋ ಅಂತ ಐಡಿಯಾನ ಯೂಸ್ ಮಾಡಿಕೊಂಡು ನೀವು ಗಂಡ ಕೊಡುವಂತ ದುಡ್ಡನ್ನ ಯಾವ ರೀತಿ ಸೇವ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು DeepikaGowda. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಹೌದು, ನಾನು ಮಾತಾಡ್ತಾ ಇರೋಂಥ ವಿಷಯ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳುಗಳು ಕೆಲವೊಂದು ಸಿಚುಯೇಷನ್ ಅಲ್ಲಿ ಕೆಲ್ಸಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಮನೆಯಲ್ಲೂ ಕೆಲಸ ಅಂದ್ರೆ ಮನೆಯಲ್ಲೂ ಕೂಡ ಪಾರ್ಟ್ ಟೈಮ್ ಜಾಬ್ ಮಾಡೋದಕ್ಕೆ ಆಗೋದಿಲ್ಲ, ಅಂದ್ರೆ ವರ್ಕ್ ಫ್ರಮ್ ಹೋಮ್ನ ಮಾಡೋದಕ್ಕೆ ಆಗೋದಿಲ್ಲ, ಹೊರಗಡೆನೂ ಹೋಗಿ ದುಡಿಯೋದಕ್ಕೆ ಆಗೋದಿಲ್ಲ. ಆದ್ರೆ ನಾನು ಹಣನ ಸೇವ್ ಮಾಡ್ಬೇಕು, ಹೇಗ್ ಸೇವ್ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ನಾನು ಯಾವ ರೀತಿ ಸೇವ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೇಗೆ ಅಂದ್ರೆ, ನಮ್ ಗಂಡ ದುಡಿದು ನಮ್ಗೆ ಮನೆ ಮ್ಯಾನೇಜ್ ಮಾಡೋದಕ್ಕೆ ಅಂತ, ಮನೆ ಮೇಂಟೈನ್ ಮಾಡೋದಕ್ಕೆ ಅಂತ ಸ್ವಲ್ಪ ಅಮೌಂಟ್ನ ಕೊಟ್ಟಿರ್ತಾರೆ. ಆ ಅಮೌಂಟ್ನಲ್ಲೇ ಸ್ವಲ್ಪ ನಾವು ಮಾಡುವಂತ ಖರ್ಚನ್ನ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ಕೊಳ್ತಾ ಬಂದ್ರೆ, ಸ್ವಲ್ಪ ಮಟ್ಟಿಗೆ ಅದ್ರಲ್ಲಿ ಖರ್ಚು ಮಾಡೋ ದುಡ್ಡನ್ನ ಬುದ್ಧಿ ಉಪಯೋಗಿಸಿ ಉಳಿತಾಯ ಮಾಡಿದ್ರೆ ನಾವ್ ಯಾವ್ಯಾವ ರೀತಿ ಎಲ್ಲ ಸೇವ್ ಮಾಡ್ಬೋದು, ಡೈಲಿ ಸೇವಿಂಗ್ ಹೇಗ್ ಮಾಡ್ಬೋದು, ವೀಕ್ಲಿ ಸೇವಿಂಗ್ ಹೇಗ್ ಮಾಡ್ಬೋದು, ಮತ್ತೆ ಮಂತ್ಲಿ ಸೇವಿಂಗ್ ಹೇಗ್ ಮಾಡೋದು, ಈ ಇಷ್ಟು ದಿನ ಮಾಡುವಂಥದ್ದು, ವಾರ ಮಾಡುವಂಥದ್ದು, ಮಂತ್ಲಿ ಮಾಡುವಂಥದ್ದು ಇಷ್ಟನ್ನು ಕೂಡ ಮಂತ್ ಎಂಡಲ್ಲಿ ಕ್ಯಾಲ್ಕುಲೇಷನ್ ಹಾಕಿದ್ರೆ ನಮ್ಗೆ ಕಮ್ಮಿ ಅಂದ್ರು 3ರಿಂದ 4 ಸಾವಿರ ರೂಪಾಯಿವರೆಗೆ ಉಳಿತಾಯ ಆಗುತ್ತೆ. ಸೊ ನಾವು 3ರಿಂದ 4 ಸಾವಿರ ರೂಪಾಯಿನ ಯಾವ ರೀತಿ ಉಳಿತಾಯ ಮಾಡ್ಬೇಕು ಅನ್ನೋವಂಥದ್ದನ್ನ ಮೊದಲು ತಿಳ್ಕೊಳ್ಬೇಕು. ಈಗ ಮನೆಯಲ್ಲಿ ನಾವು ಕೆಲ್ಸಕ್ಕೆ ಹೊರಗಡೆ ಏನಕ್ಕೆ ಹೋಗಕ್ಕಾಗೋದಿಲ್ಲ ಅಂತ ಅಂದ್ರೆ, ಕೆಲವೊಂದ್ಸಲ ಕೆಲವೊಂದ್ ಸಿಚುಯೇಷನ್ ನಮ್ಗೆ ಆಸೆ ಇದ್ರೂ ಕೂಡ ಆ ಸಿಚುಯೇಷನ್ ನಮ್ಗೆ ಕೆಲ್ಸಕ್ಕೆ ಹೋಗ್ದೇನೆ ಇರೋ ರೀತಿ ಮಾಡ್ಬಿಡುತ್ತೆ. ಚಿಕ್ಕ ಮಕ್ಳು ಇಟ್ಕೊಂಡು ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಕೂಡ ಆಗೋದಿಲ್ಲ, ಹೊರಗಡೆ ಹೋಗಿ ದುಡಿಯೋದಕ್ಕೂ ಕೂಡ ಆಗೋದಿಲ್ಲ. ಮತ್ತೆ ವಯಸ್ಸಾದಂತ ತಂದೆ ತಾಯಿಗಳಾಗಿರ್ಬೋದು, ಇಲ್ಲ ಅತ್ತೆ ಮಾವಂದಿರಾಗಿರ್ಬೋದು, ಈ ರೀತಿ ಎಲ್ಲ ಇದ್ದಾಗ ಕೆಲವೊಂದು ಸಿಚುಯೇಷನು ಇನ್ನೂ ಬೇರೆ ಸಿಚುಯೇಷನ್ ಇದ್ದಾಗ ಮನೆಯಲ್ಲೂ ಕೆಲಸ ಮಾಡೋದಕ್ಕಾಗೋದಿಲ್ಲ, ಹೊರಗಡೆನೂ ಕೂಡ ಹೋಗಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಆದ್ರೂ ಕೂಡ ನಾನು ನನ್ನ ಗಂಡ ಕೊಟ್ಟಂತ ದುಡ್ಡನ್ನ ಸೇವ್ ಮಾಡ್ಬೇಕು ಅಂದ್ರೆ ನಾನ್ ಕೊಡೋ ಅಂತಹ ಕೆಲವೊಂದು ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಕೂಡ ತಿಂಗಳಲ್ಲಿ 3,000 ರಿಂದ 4,000 ರೂಪಾಯಿ ಆರಾಮಾಗಿ ಉಳಿಸ್ಬೋದು. ಅವು ಯಾವ್ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು ವಿಷಯ, ನಿಮ್ಗೆ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಾನು ನಿಮ್ಗೆ ಯೂಸ್ ಆಗೋ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಂಡ ಸಂಬಳ ಬಂದ ತಕ್ಷಣ ತಗೋ ನೀನು ಇಷ್ಟು ಮೇಂಟೈನ್ ಮಾಡೋ ಮನೇನ ಅಂತ ಸ್ವಲ್ಪ ಅಮೌಂಟ್ನ ಕೊಟ್ಟಿರ್ತಾರೆ. ಕೆಲವರು ದಿನ ಕೊಡೋರು ಇರ್ತಾರೆ, ಕೆಲವರು ವೀಕ್ಲಿ ಒನ್ ಟೈಮ್ ಕೊಡೋರು ಇರ್ತಾರೆ. ಅದೇನಾದ್ರೂ ಆಗಿರ್ಲಿ, ಒಟ್ನಲ್ಲಿ ದುಡ್ಡನ್ನ ನಮ್ ಕೈಲಿ ಕೊಟ್ಟಿರ್ತಾರೆ ಮನೆ ಮೇಂಟೈನ್ ಮಾಡೋದಕ್ಕೆ. ಯಾವ್ದಕ್ಕೆ ತರಕಾರಿಗಾಗಿರ್ಬೋದು, ಮನೆ ರೇಷನ್ಗಾಗಿರ್ಬೋದು, ಮನೆ ರೆಂಟ್ಗಾಗಿರ್ಬೋದು. ರೆಂಟ್ನಲ್ಲಿ ನಾವೇನು ಮಾಡೋದಕ್ಕಾಗೋದಿಲ್ಲ. ಮನೆ ರೇಷನ್, ತರಕಾರಿ, ಮಕ್ಕಳು ಸ್ಕೂಲ್ ಫೀಸು, ಜೊತೆಯಲ್ಲಿ ಆಟೋ ಚಾರ್ಜ್ ಅಂತ ಆಗಿರ್ಬೋದು, ನಮ್ಮ ವೈಯಕ್ತಿಕ ಖರ್ಚಿಗಾಗಿರ್ಬೋದು, ಇಷ್ಟಕ್ಕೆಲ್ಲ ಸೇರಿ ಸಮ್ ಅಮೌಂಟ್ ಅಂತ ಕೊಟ್ಟಿರ್ತಾರೆ. ಅದನ್ನ ನಾವ್ ಯಾವ ರೀತಿ ಜಾಣತನದಿಂದ ಉಳಿಸ್ಕೋಬೇಕು ಅಂತ ನೋಡೋಣ. ಈಗ ದಿನ ಸೇವ್ ಮಾಡ್ತೀನಿ ಅಂದ್ರೆ ಕೆಲವೊಂದು ಐಟಮ್ಗಳಲ್ಲಿ ಕೆಲವೊಂದು ಖರ್ಚನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ದಿನ ಸೇವ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳ್ತೀನಿ ಕೇಳಿ. ಈಗ ದಿನ ನೀವು ಮಕ್ಕಳು ಸ್ಕೂಲಿಂದ ಬಂದ್ಮೇಲೆ ಏನಾದ್ರೂ ಒಂದು ಸ್ನ್ಯಾಕ್ಸ್ ಐಟಮ್ನ ಮಾಡ್ಬೇಕಲ್ವಾ? ಸ್ನ್ಯಾಕ್ಸ್ ಐಟಮ್ ಮಾಡಿದಾಗ ನೀವು ದಿನ ಮಾಡೋದ್ರ ಬದಲು ವೀಕ್ಲಿ ಒನ್ ಟೈಮ್ಸ್ ಸ್ನ್ಯಾಕ್ಸ್ ಐಟಮ್ಸ್ನ ಮಾಡಿಟ್ಕೊಳ್ಳಿ. ಚಕ್ಲಿ ಆಗಿರ್ಬೋದು, ಕೋಡ್ಬಳೆ ಆಗಿರ್ಬೋದು, ಉಪ್ಪಿಟ್ಟು ಆಗಿರ್ಬೋದು, ಇಲ್ಲ ಅಂತ ಅಂದ್ರೆ ಸ್ವೀಟ್ ಐಟಮ್ಸ್ ಏನಾದ್ರೂ ಮಾಡಿಟ್ಕೊಳ್ತೀನಿ. ರವೆ ಉಂಡೆ, ಕರ್ಜಿಕಾಯಿ, ಈ ತರ ಕೊಬ್ಬರಿ ಮಿಠಾಯಿ, ಈ ತರ ಏನಾದ್ರು ಮಾಡಿಟ್ಕೊಳ್ತೀನಿ ಅಂತ ಅಂದ್ರೆ ಮಾಡಿಟ್ಕೊಂಡು ಅದ್ರಲ್ಲೂ ಕೂಡ ದುಡ್ಡನ್ನ ಸೇವ್ ಮಾಡ್ಬೋದು. ವೀಕ್ಲಿ ಒನ್ ಟೈಮ್ಸ್ ಮಾಡಿಟ್ಕೊಳ್ತೀನಿ, ಅದನ್ನ ದಿನ ಕೊಡೋದಕ್ಕಾಗೋದಿಲ್ಲ ಅಂತ ಅಂದ್ರೆ ದಿನ ಒಂದು ಚಿಕ್ಕ ಐಟಮ್ಸ್ಗಳನ್ನ ಮಕ್ಳಿಗೆ ಸ್ನ್ಯಾಕ್ಸ್ ಐಟಮ್ಸ್ ಆಗಿ ಮಾಡ್ಕೊಡ್ಬೋದು. ನೀವೇನೆ ಮನೆಯಲ್ಲಿ ಚಿಕ್ಕದಾಗಿ ಕೇಕ್ನ ಮಾಡ್ಕೊಡ್ಬೋದು. ಅಂದ್ರೆ ಹೊರ್ಗಡೆ ಹೋಗಿ ತಿನ್ಸಿ ಅವ್ರ ಹೆಲ್ತ್ನ ಹಾಳು ಮಾಡೋದಕ್ಕಿಂತ ಜೊತೆನಲ್ಲಿ ಮನೇಲಿ ಮಾಡಿದ್ರೆ ನಿಮ್ಗೆ ದುಡ್ಡು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ, ಜೊತೆಗೆ ಮಕ್ಳ ಹೆಲ್ತ್ನ ನೀವು ಕಾಪಾಡ್ದಂಗ ಆಗುತ್ತೆ. ಇನ್ನೊಂದೇನು ಅಂದ್ರೆ ಹೊರ್ಗಡೆ ಗಂಡ ದುಡಿಯಕ್ ಹೋಗಿರ್ತಾರೆ, ಅವಾಗ ನೀವೇನ್ ಮಾಡ್ತೀರಾ, ಅಯ್ಯೋ ಎಲ್ಲಾ ಕೆಲಸ ಮಾಡಿ ಸುಸ್ತಾಗಿದೀನಿ, ನನ್ಗೆ ಈಗ ಟೀ ಕುಡಿದ್ಬಿಟ್ರೆ ಎಷ್ಟೋ ಬೆಟರ್ ಅನ್ಸುತ್ತೆ, ಕಾಫಿ ಕುಡಿದ್ಬಿಟ್ರೆ ಎಷ್ಟೋ ಬೆಟರ್ ಅನ್ಸುತ್ತೆ, ನಂಗೆ ಕೈ ಕಾಲೇ ಓಡ್ತಾ ಇಲ್ಲ, ನಂಗೆ ತಲೆನೇ ತಿರುಗ್ದಂಗ್ ಆಗ್ತಾ ಇದೆ, ತಲೆ ಬಿಸಿ ಆಗ್ತಾ ಇದೆ, ನಂಗೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ, ನಂಗೆ ಟೀ ಕಾಫಿ ಸ್ನ್ಯಾಕ್ಸ್ ಏನಾದ್ರು ತಿಂದ್ಬಿಟ್ರೆ ಸರಿ ಹೋಗ್ತೀನಿ ಅನ್ನೋ ಅಂಥದ್ದನ್ನ ನೀವು ಅಡಿಕ್ಟ್ ಆಗ್ಬಿಟ್ಟಿರ್ತೀರಾ. ಅದು ನಿಮ್ಗೆ ಅಡಿಕ್ಟ್ ಆಗಿರೋದಿಲ್ಲ, ನೀವೇ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿರ್ತೀರಾ. ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು, ನೀವು ಟೀಗಾಗ್ಲಿ ಕಾಫಿಗಾಗ್ಲಿ ಕುಡೀರಿ, ಕುಡಿಬೇಡಿ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಆದಂತಹ ಟೈಮ್ ಇರುತ್ತೆ ಕುಡಿಯೋದಕ್ಕೆ. ಬೆಳಗ್ಗೆ ಒಂದ್ ಟೈಮು, ಸಾಯಂಕಾಲ ಒಂದ್ ಟೈಮ್ ಅಂತ ಇರುತ್ತೆ. ಅದ್ರ ಬದಲು ನೀವು ಒಳ್ಳೆ ಪ್ರೋಟೀನ್ ಪೌಡ್ರುನು ನಿಮ್ಮ ಮನೆಯಲ್ಲೇ ತಯಾರಿಸಿರುವಂತ ಪ್ರೋಟೀನ್ ಪೌಡ್ರ್ ಆಗಿರ್ಬೋದು, ಹೆಲ್ತಿ ಡ್ರಿಂಕ್ ಆಗಿರ್ಬೋದು, ಇದನ್ನೆಲ್ಲ ಕುಡಿಯೋದ್ರಿಂದ ನಿಮ್ಗೆ ದುಡ್ಡು ಸೇವ್ ಆಗೋದ್ರ ಜೊತೆಗೆ ನಿಮ್ಮ ಹೆಲ್ತ್ ಬಿಲ್ಡ್ ಆಗುತ್ತೆ. ಜೊತೆಗೆ ನಿಮ್ಮ ಮನೆಯವರೆಲ್ಲ ನಿಮ್ಮನ್ನ ಫಾಲೋ ಮಾಡೋ ರೀತಿ ಆಗುತ್ತೆ. ಈಗ ನೀವು ಮನೆಯಲ್ಲಿ ಲಾರ್ಜ್ ಪೋರ್ಷನ್ ಅಲ್ಲಿ ಅಡುಗೆ ಮಾಡೋದನ್ನ ಕಲ್ತ್ಕೊಳ್ಬೇಕು. ಯಾವ ರೀತಿ ಅಂದ್ರೆ ಬೆಳಿಗ್ಗೆ ನಾಷ್ಟ ಆಗಿರ್ಬೋದು, ಮಧ್ಯಾಹ್ನದ ಊಟ ಆಗಿರ್ಬೋದು, ಒಂದೇ ಟೈಮಲ್ಲಿ ಅಟ್ ಎ ಟೈಮಲ್ಲಿ ಅಡುಗೆ ಮಾಡೋದನ್ನ ಕಲ್ತ್ಕೊಳ್ಳಿ. ನೀವೇನ್ ಮಾಡ್ತೀರಾ, ಬೆಳಿಗ್ಗೆ ಒಂದ್ ಟೈಮ್ ಮಾಡಿ, ಮತ್ತೆ ಮಧ್ಯಾಹ್ನ ಒಂದ್ ಟೈಮ್ ಮಾಡಿ, ಮತ್ತೆ ಸಾಯಂಕಾಲ ಮಾಡ್ತೀರಾ. 3 ಟೈಮ್ ಮಾಡೋದ್ರ ಬದಲು 2 ಟೈಮ್ ಅಡುಗೆ ಮಾಡೋದನ್ನ ಕಲ್ತ್ಕೊಳ್ಳಿ. ಜೊತೆನಲ್ಲಿ ಕುಕ್ಕರ್ಗಳನ್ನ ಯೂಸ್ ಮಾಡೋದನ್ನ ಕಲ್ತ್ಕೊಳ್ಳಿ. ಕುಕ್ಕರ್ಗಳನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಮತ್ತೆ ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಕುಕ್ಕರ್ಗಳನ್ನ ಯೂಸ್ ಮಾಡಿ. ಒಂದೇ ಕುಕ್ಕರ್ನಲ್ಲಿ ಈ ಸ್ಟೀಮರ್ ಅಂತ ಬರುತ್ತಲ್ಲ, ಆ ಸ್ಟೀಮರ್ನ ಯೂಸ್ ಮಾಡೋದನ್ನ ಕಲ್ತ್ಕೊಳ್ಳಿ. ಯಾವ ರೀತಿ ಅಂತ ಅಂದ್ರೆ ರೈಸ್ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಒಂದೇ ಇದ್ರಲ್ಲಿ ಬೇಯಿಸೋ ರೀತಿ, ಅಂದ್ರೆ ಬಾಯ್ಲ್ ಮಾಡೋ ರೀತಿ ನೀವು ಕಲ್ತ್ಕೊಂಡಾಗ ಅದ್ರಲ್ಲೂ ಕೂಡ ಗ್ಯಾಸ್ ಉಳಿತಾಯ ಆಗುತ್ತೆ, ಮತ್ತೆ ಟೈಮ್ ಕೂಡ ಸೇವ್ ಆಗುತ್ತೆ, ಮತ್ತೆ ನಿಮ್ಮ ಸ್ಮಾರ್ಟ್ನೆಸ್ ಕೂಡ ಅದ್ರಲ್ಲಿ ತೋರಿಸ್ಕೊಳ್ಬೋದು. ಈ ಕೆಲವು ಹೆಣ್ಮಕ್ಳುಗಳು ಹೋಮ್ ಕ್ಲೀನ್ ಮನೇಲಿ ಇರೋರಂತೂ ಹೌಸ್ ಕ್ಲೀನ್ ಮಾಡ್ತಾನೆ ಇರ್ತೀರಾ. ಅಂತ ಟೈಮ್ನಲ್ಲಿ ನೀವು ಹೊರಗಡೆಯಿಂದ ಈ ಕೊಲ್ಲಿನು, ಮಾಸ್ಟರ್ ಕಿಚನ್ ಅಂತ ಇದನ್ನೆಲ್ಲ ಯೂಸ್ ಮಾಡೋದ್ರ ಬದಲಾಗಿ ಮನೆಯಲ್ಲೇ ಬೇಕಿಂಗ್ ಸೋಡಾ ಆಗಿರ್ಬೋದು, ವಿನೆಗರ್ ಆಗಿರ್ಬೋದು, ಇಲ್ಲ ಲೆಮನ್ ಆಗಿರ್ಬೋದು, ಡಿಶ್ ಲಿಕ್ವಿಡ್ ಆಗಿರ್ಬೋದು, ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಮನೆಯಲ್ಲೇ ನೀವು ಲಿಕ್ವಿಡ್ನ ತಯಾರಿಸ್ಕೊಂಡು ನೀವು ಆರಾಮಾಗಿ ಯೂಸ್ ಮಾಡೋದ್ರಿಂದ ಅದ್ರಲ್ಲೂ ಕೂಡ ನಿಮ್ಗೆ ದುಡ್ಡು ಸೇವ್ ಆಗುತ್ತೆ. ಮನೇಲಿರೋ ಹೆಣ್ಮಕ್ಳುಗಳು ಏನ್ ಮಾಡ್ತಾರಪ್ಪ ಅಂದ್ರೆ, ಅವರು ಎಲ್ಲಿ ಇರ್ತಾರೋ ಅಲ್ಲಿ ಲೈಟ್ ಯೂಸ್ ಮಾಡೋದ್ರ ಬದಲು, ಅಂದ್ರೆ ಪವರ್ ಯೂಸ್ ಮಾಡೋದ್ರ ಬದಲು ಮನೇಲಿರೋ ಎಲ್ಲಾ ರೂಮ್ಗಳಲ್ಲೂ ಲೈಟ್ ಆನ್ ಮಾಡೋದು. ಅವರು ಕಿಚನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂದ್ರೆ ಹಾಲಲ್ಲಿ ಲೈಟ್ ಆನ್ ಮಾಡ್ಕೊಂಡ್ ಕುತ್ಕೊಳ್ಳೋದು, ಇಲ್ಲ ರೂಮ್ ಲೈಟ್ ಆನ್ ಮಾಡಿ ಬರೋದು, ಇಲ್ಲ ವಾಶ್ರೂಮ್ ಲೈಟ್ ಆನ್ ಮಾಡಿ ಬರೋದು, ಈ ರೀತಿ ಎಲ್ಲ ಅಭ್ಯಾಸಗಳನ್ನ ಬಿಡ್ಬೇಕು. ನೀವ್ ಎಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಈಗ ಹಾಲ್ನಲ್ಲಿ ಕೆಲಸ ಇದೆಯಾ ನಿಮ್ಗೆ, ಹಾಲ್ನಲ್ಲಿ ಕೆಲಸ ಇದ್ದಾಗ ಆ ಲೈಟ್ ಆನ್ ಮಾಡ್ಕೊಳ್ಳಿ. ನಿಮ್ಗೆ ಕೆಲಸ ಎಲ್ಲಿ ಮುಗ್ದಿರುತ್ತೋ ಆ ಲೈಟ್ನ ಆಫ್ ಮಾಡ್ಕೊಳ್ಳಿ. ಈಗ ರೂಮ್ನಲ್ಲಿ ಏನೋ ಕೆಲಸ ಇತ್ತು ಅಂದ್ರೆ ಅಲ್ಲಿ ಏನೋ ಒಂದು ವಸ್ತುನೋ ಏನೋ ತಗೊಂಡ್ ಬರಕ್ ಹೋಗ್ತಾ ಇದ್ದೀರಾ ಅಂತ ಅಂದ್ರೆ ಅದಾದ ತಕ್ಷಣ ಅಲ್ಲಿ ಲೈಟ್ ಆಫ್ ಮಾಡಿ. ನೀವು ಬಲದ ಕೈಲಿ ಲೈಟ್ ಆನ್ ಮಾಡಿರ್ತೀರಾ ಅಂದ್ರೆ ಎಡದ ಕೈಲಿ ಬುದ್ಧಿ ಹೇಳಿ ಲೈಟ್ ಆಫ್ ಮಾಡ್ಕೊಂಡು ಹೊರಗಡೆ ಬನ್ನಿ. ಅದ್ರಲ್ಲೂ ಕೂಡ ಲೈಟ್ ಬಿಲ್ಸ್ ಎಷ್ಟೋ ಉಳ್ಕೊಳ್ತು. ಈ ಕರೆಂಟ್ ಬಿಲ್ ವಿಚಾರ ಅಂತಾನೆ ಬಂದ್ರೆ, ನೀವು ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಅವ್ರು ಎಲ್ಲಿ ಇರ್ತಾರೋ ಅಲ್ಲೂ ಫ್ಯಾನ್ ಯೂಸ್ ಮಾಡಿರ್ತಾರೆ, ರೂಮಲ್ಲಿ ಅಲ್ಲೆಲ್ಲೋ ಇದ್ರು ಒಂದ್ 5 ನಿಮಿಷ ಅಂದ್ರೆ ಅಲ್ಲೂ ಫ್ಯಾನ್ ಆನ್ ಮಾಡಿರ್ತಾರೆ. ಕೆಲವ್ರು ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಮನೆ ಒರೆಸ್ತಾರ, ರೂಮ್ ಹೊರ್ಸ್ ಬಂದಿರ್ತಾರೆ, ಅಲ್ಲಿ ಜೋರಾಗಿ ಬೇಗ ಡ್ರೈ ಆಗ್ಲಿ ಅಂತ ಜೋರಾಗಿ ಫ್ಯಾನ್ ಕೊಟ್ಟು ಬಂದಿರೋದು. ಮತ್ತೆ ಹಾಲ್ ಏನಾದ್ರು ಒರೆಸ್ತೆ ಅಂದ್ರೆ ಅಲ್ಲೂ ಎಲ್ಲೆಲ್ಲಿ ಫ್ಯಾನ್ ಇರುತ್ತೋ ಅಲ್ಲೆಲ್ಲ ಜಾಸ್ತಿ ಜೋರಾಗಿ ಬೇಗ ಡ್ರೈ ಆಗ್ಬಿಡ್ಬೇಕು, ಆ ರೀತಿ ಫ್ಯಾನ್ ಆನ್ ಮಾಡ್ಬರೋದು. ಮತ್ತೆ ಬಿಸಿ ಬಿಸಿ ಅಡುಗೆನ ಆರಿಸ್ಕೊಳ್ಳೋದಕ್ಕೋಸ್ಕರ ಫ್ಯಾನ್ ಆನ್ ಮಾಡ್ಕೊಳ್ಳೋದು, ಮಕ್ಳುಗಳಿಗೆ ಕಾಫಿ ಟೀ ಆರಿಸ್ಕೊಳ್ಳೋದಕ್ಕೋಸ್ಕರ ಫ್ಯಾನ್ ಆನ್ ಮಾಡೋದು, ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ಸ್ಕ್ವೀಸ್ ಮಾಡಿ ನೀಟಾಗಿ ಮನೆ ಒರೆಸೋ ಬಟ್ಟೆನಲ್ಲಿ ಇಲ್ಲ ಅಂದ್ರೆ ಮನೆ ಒರೆಸೋ ಸ್ಟಿಕ್ ನಲ್ಲಿ ನೀಟಾಗಿ ಸ್ಕ್ವೀಸ್ ಮಾಡಿದ್ರೆ ನಿಮ್ಗೆ ಫ್ಯಾನ್ ಅವಶ್ಯಕತೆ ಇಲ್ಲ. ನಿಧಾನಕ್ಕೆ ಆರ್ಲಿ ಬಿಡಿ, ಅದ್ರಲ್ಲಿ ತೊಂದರೆ ಆಗುವಂತದ್ದೇನು ಅಲ್ವಾ. ಹಾಗಾಗಿ ಫ್ಯಾನ್ ನ ಆದಷ್ಟು ಯೂಸ್ ಮಾಡೋದನ್ನ ಕಮ್ಮಿ ಮಾಡಿ. ಮತ್ತೆ ಜೊತೆಗೆ ನೀರ್ನ ಜಾಸ್ತಿ ಯಥೇಚ್ಛವಾಗಿ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯೂಸ್ ಮಾಡಿ, ಬೇಡ ಅಂತ ಹೇಳಲ್ಲ, ನಿಮ್ಗೆ ಅವಶ್ಯಕತೆ ಇರೋ ರೀತಿ ಯೂಸ್ ಮಾಡಿ. ಅದ್ರಲ್ಲೂ ಕೂಡ ವಾಟರ್ ಬಿಲ್ನ ಸೇವ್ ಮಾಡ್ಬೋದು ನೀವು. ಮನೆಯಲ್ಲಿ ಏನಾದ್ರೂ ರಿಪೇರಿಗೆ ಬಂತು ಅಂದ್ರೆ, ಅದು ಆದ್ರೆ ರಿಪೇರಿ ಮಾಡ್ಸಕ್ ಆಗುತ್ತೆ ಅಂದ್ರೆ ಅದನ್ನ ರಿಪೇರಿ ಮಾಡಿಸಿ ರೀಯೂಸ್ ಮಾಡೋದನ್ನ ಕಲ್ತ್ಕೊಳ್ಳಿ. ಅಕಸ್ಮಾತ್ ಆಗೋದೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ EMI ನಲ್ಲಿ ಒಂದೇ ಸಲ ಅಮೌಂಟ್ನ ಕೊಟ್ಟು ನೀವು ಪರ್ಚೇಸ್ ಮಾಡೋದ್ರ ಬದಲು EMI use ಮಾಡಿಕೊಂಡು ಫಸ್ಟ್ ಹ್ಯಾಂಡಲ್ ಐಟಮ್ಸ್ನ ತಗೊಳ್ಬೋದು. ಆದಷ್ಟು ನಾನು ಸೆಕೆಂಡ್ ಹ್ಯಾಂಡಲ್ ಐಟಮ್ಗಳನ್ನ ತಗೊಳ್ಳಿ ಅಂತ ಹೇಳ್ತೀನಿ. ಕೆಲವೊಂದು ಐಟಮ್ಸ್ಗಳಲ್ಲಿ ಈಗೇನಾದ್ರೂ ಕಾರ್ ತಗೊಳ್ತೀನಿ ಅಂತ ಅಂದ್ರೆ, ಇಲ್ಲ ಅಂತ ಅಂದ್ರೆ ಬೈಕ್ಗಳನ್ನ ತಗೊಳ್ತೀನಿ ಅಂದ್ರೆ, ಲ್ಯಾಪ್ಟಾಪ್ಗಳನ್ನ ಯೂಸ್ ಮಾಡ್ತೀನಿ ಅಂದ್ರೆ ಆದಷ್ಟು ಸೆಕೆಂಡ್ ಹ್ಯಾಂಡ್ಲನ್ನ ತಗೊಳ್ಳಿ. ನಿಮ್ಗೆ ಸೆಕೆಂಡ್ ಹ್ಯಾಂಡ್ಲು ಅನುಭವ ನೀಟಾಗಿ ಆದ್ಮೇಲೆ ನೀವು ಫಸ್ಟ್ ಹ್ಯಾಂಡ್ಲನ್ನ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ನಾನು ಅಷ್ಟೇ ಸೆಕೆಂಡ್ ಹ್ಯಾಂಡ್ಲು ಸ್ಕೂಟಿನೇ 5 ವರ್ಷ ಓಡಿಸಿದ್ದೀನಿ. ಅದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ನನ್ಗೆ ಶೋಕಿ ಅನ್ನೋ ಅಂಥದ್ದು ಏನೂ ಇರ್ಲಿಲ್ಲ. ಗಾಡಿ ತಗೊಂಡು ಶೋಕಿ ತೋರಿಸ್ಬೇಕು ಅನ್ನೋ ಅಂಥದ್ದು ಏನೂ ಇರ್ಲಿಲ್ಲ. ಕೆಲವೊಬ್ರು ಹೆಣ್ಮಕ್ಳುಗಳು ನಾನು ಇದೇ ಗಾಡಿನ ತಗೊಳ್ಬೇಕು, ನಾನು ಇದೇ ರೀತಿ ದುಡ್ಡು ಎಷ್ಟೇ ಖರ್ಚಾಗ್ಲಿ ನಾನು ಇದೇ ರೀತಿ ತಗೊಳ್ಬೇಕು ಅಂತ ಸಾಲದ ಮೇಲೆ ಸಾಲ ಮಾಡಿ ನಾ ಗಾಡಿನ ಪರ್ಚೇಸ್ ಮಾಡೋದು ಎಷ್ಟೋ ಜನ ಇರ್ತಾರೆ. ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಕೂಡ ಸೆಕೆಂಡ್ ಹ್ಯಾಂಡ್ಲು ಗಾಡಿ ತಗೊಂಡು 5 ವರ್ಷ ಓಡಿಸಿದ್ದೀನಿ. 5 ವರ್ಷ ಆದ್ಮೇಲೆ ನಾನು ಫಸ್ಟ್ ನಂದು ಆಕ್ಸಿಸ್ 125 ಇತ್ತು, ಈಗ ಆಕ್ಟಿವಾ ಇದೆ, ಆಕ್ಟಿವ್ ಹೊಂಡಾ ಇದೆ. ಸೊ ಹಾಗಾಗಿ ಆದಷ್ಟು ಸೆಕೆಂಡ್ ಹ್ಯಾಂಡ್ಲು ಗಾಡಿ ತಗೊಳ್ಳಿ, ಅದ್ರ ತಪ್ಪು ಏನು ಇಲ್ಲ. ಅದರಲ್ಲಿ ನಮ್ಗೆ ಮರ್ಯಾದೆ ಕಮ್ಮಿ ಆಗುವಂಥದ್ದು ಏನೂ ಇಲ್ಲ. ನಾವು ಗಾಡಿ ತಗೊಳ್ಳೋವಂಥದ್ದು ನಮ್ಮ ಸೇಫ್ಟಿಗೋಸ್ಕರ, ನಮ್ಮ ಟೈಮ್ನ ಸೇವ್ ಮಾಡೋದಕ್ಕೋಸ್ಕರ, ನಮ್ಗೊಂದ್ ಸ್ವಲ್ಪ ಯೂಸ್ ಆಗ್ಲಿ, ಈಸಿಯಾಗಿ ಹೆಲ್ಪ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾವು ಗಾಡಿನ ತಗೊಳ್ಳೋದು, ಶೋಕಿಗಲ್ಲ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಆದಷ್ಟು ಸೆಕೆಂಡ್ ಹ್ಯಾಂಡ್ಲು ಐಟಮ್ಗಳನ್ನ ತಗೊಂಡು, ಅಂದ್ರೆ ಸೆಕೆಂಡ್ ಹ್ಯಾಂಡ್ಲು ತಗೊಳ್ಳಿ ಅಂದ್ರೆ ಹೋಗಿ ಎಂತೆಂತದ್ನ ತಗೊಂಡು ಜಾರ್ ಬೀಳಿ ಅಂತ ಹೇಳ್ತಾ ಇಲ್ಲ. ಆದಷ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಯಾವ ರೀತಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಅಲ್ಲಿ ಯಾವ ರೀತಿ ಸಿಗುತ್ತೆ, ಮಾಡೆಲ್ ಏನಿದೆ ಅಂತೆಲ್ಲ ತಿಳ್ಕೊಂಡು ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡೋದಕ್ಕೆ ಮುಂದಾಗಿ. ನೀವು ಮಕ್ಕಳನ್ನ ಟ್ಯೂಷನ್ ಬಿಡೋದಾಗಿರ್ಬೋದು, ಮಕ್ಕಳನ್ನ ಸ್ಕೂಲಿಂದ ಕರ್ಕ ಬರೋದಾಗಿರ್ಬೋದು, ಇಲ್ಲ ನೀವೇ ಏನಾದ್ರೂ ತರಕಾರಿ ತಗೊಬರೋಕ್ ಹೋಗ್ತೀನಿ ಅಂತ ಅಂದ್ರೆ ಆದಷ್ಟು ವಾಕ್ ಮಾಡಿ. ವಾಕ್ ಮಾಡಿದಷ್ಟು ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಇಲ್ಲ ನನಗೆ ವಾಕಿಂಗ್ ಆಗೋದಿಲ್ಲ, ತುಂಬಾ ಸ್ವಲ್ಪ ದೂರ ಇದೆ, ವಾಕಬಲ್ ಡಿಸ್ಟೆನ್ಸ್ ಇಲ್ಲ ಅದು ಅಂದ್ರೆ ಸೈಕಲ್ ಯೂಸ್ ಮಾಡಿ ಮನೆಗಳಲ್ಲಿ. ಅದಕ್ಕೆ ಪೆಟ್ರೋಲ್ ಹಾಕೋ ಅವಶ್ಯಕತೆ ಇಲ್ಲ, ಸರ್ವಿಸ್ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಸರ್ವಿಸ್ ಮಾಡಿಸ್ಬೇಕು, ಸರ್ವಿಸ್ ಮಾಡಿದ್ರೆ ತುಂಬಾ ಚಿಕ್ಕ ಪುಟ್ಟ ಆ ಐಟಮ್ಸ್ ನ ಯೂಸ್ ಮಾಡಿ ಸರ್ವಿಸ್ ಮಾಡಿಸ್ಕೊಳ್ಳೋ ಅಂಥದ್ದು. ಸೊ ಹಾಗಾಗಿ ನೀವು ಆದಷ್ಟು ಸೈಕಲ್ನ ಯೂಸ್ ಮಾಡಿ. ತುಂಬಾ ಲಾಂಗ್ ಏನಾದ್ರು ಇದ್ರೆ ನಾವು ಸೈಕಲಲ್ಲಿ ಹೋಗಿ ಬರ್ಬೋದು ಅಂದ್ರೆ, ನನ್ಗೆ ಇಲ್ಲ ವಾಕಬಲ್ ಡಿಸ್ಟೆನ್ಸ್ ಇದೆ ಅಂದ್ರೆ ಆದಷ್ಟು ಆ ನಡಿಗೆನಲ್ಲಿ ಹೋಗಿ ಬರೋದನ್ನ ಕಲ್ತ್ಕೊಳ್ಳಿ. ಅದ್ರಲ್ಲೂ ಕೂಡ ನಿಮ್ಗೆ ದುಡ್ಡು ಸೇವ್ ಆಗುತ್ತೆ. ಈಗ ಇನ್ನೊಂದು ಇಂಪಾರ್ಟೆಂಟ್ ಏನು ಗೊತ್ತಾ, ಮನೇಲಿರೋ ಹೆಣ್ಮಕ್ಳುಗಳು ಆದಷ್ಟು ನೀವು TV, internet ಅಂತಾನೆ ಯೂಸ್ ಮಾಡ್ತೀರಾ. ಸೊ ನೀವು TV, internet use ಮಾಡೋದ್ರ ಬದಲು ನಿಮ್ಮ ಮನೆ ಅಕ್ಕಪಕ್ಕ ಏನಾದ್ರೂ ನೈಬರ್ ಏರಿಯಾದಲ್ಲಿ, ನೈಬರ್ ಸ್ಟ್ರೀಟ್ನಲ್ಲಿ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಇದ್ರೂ ಪರವಾಗಿಲ್ಲ, ಒನ್ ಟೈಮು ನೀವು ಮೆಂಬರ್ಶಿಪ್ ತಗೊಂಡು, ಲೈಬ್ರರಿನಲ್ಲಿ ಮೆಂಬರ್ಶಿಪ್ ತಗೊಂಡು ಅದಕ್ಕೆ ಜಾಯಿನ್ ಆಗಿ ನೀವು ಒಳ್ಳೊಳ್ಳೆ ಪುಸ್ತಕಗಳನ್ನ ಓದೋದನ್ನ ಕಲ್ತ್ಕೊಳ್ಳಿ, ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಇದು ತುಂಬಾ ಗುಡ್ ಹ್ಯಾಬಿಟ್ ಅನ್ನೋದ್ರ ಜೊತೆಗೆ ನೀವು ಈ ಎಂಟರ್ಟೈನ್ಮೆಂಟ್ ಬೇಕು ಅಂತ ಅಂದ್ರೆ ಈ ಮುಖಾಂತರ ಹೋಗಿ ಬುಕ್ಸ್ನ ಓದೋದಾಗಿರ್ಬೋದು, ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಳೋದಾಗಿರ್ಬೋದು. ಅದ್ರ ಬದಲು ನೀವು ಟಿವಿ ನೋಡೋದು, ಇಂಟರ್ನೆಟ್ನ ಜಾಸ್ತಿ ಯೂಸ್ ಮಾಡೋದು, ಈ ತರ ಎಲ್ಲ ಮಾಡೋದ್ರ ಬದಲು ನೀವು ಬುಕ್ಸ್ನ ಓದೋದ್ರಿಂದ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ಒಂದು ಗುಡ್ ಹ್ಯಾಬಿಟ್ ಇಂಪ್ರೂವ್ ಆಗುತ್ತೆ, ಜೊತೆಗೆ ನಿಮ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ಅದ್ರಲ್ಲೂ ಕೂಡ ನಿಮ್ಮ ದುಡ್ಡು ಸೇವ್ ಆಗ್ತಾ ಹೋಗುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ನೀವು ಒಂದ್ ಮನೆಯಲ್ಲಿ ಒಂದ್ 4-5 ಮೊಬೈಲ್ ಇದೆ ಅಂದ್ರೆ ಎಲ್ಲದಕ್ಕೂ ರೀಚಾರ್ಜ್, ಇಂಟರ್ನೆಟ್ ರೀಚಾರ್ಜ್ ಮಾಡ್ಸೋದ್ರ ಬದಲು ನೀವು ಓವರ್ ಆಲ್ ಎಲ್ರೂ ಶೇರ್ ಮಾಡ್ಕೊಳ್ಳೋ ರೀತಿ ವೈಫೈ ಕನೆಕ್ಷನ್ ನ ತಗೊಳ್ಳೋದ್ರಿಂದ ಟಿವಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಜೊತೆಗೆ ಮನೆಯವ್ರೆಲ್ರಿಗೂ ಅದು ವೈಫೈ ಕನೆಕ್ಷನ್ ಶೇರ್ ಮಾಡ್ಕೊಳ್ಬೋದು. ಸೊ ಅದ್ರಲ್ಲೂ ಕೂಡ ನಿಮ್ಗೆ ದುಡ್ಡು ಉಳಿಯುತ್ತೆ. ಹೊರಗಡೆ ಎಲ್ಲೋ ಹೋಗ್ತಾ ಇರ್ತೀರಾ ಅನ್ನೋದು ಗೊತ್ತು, ಹಾಸ್ಪಿಟಲ್ಗೆ ಹೋಗ್ತಾ ಇರ್ತೀರಾ, ಫಂಕ್ಷನ್ಗೆ ಹೋಗ್ತಾ ಇರ್ತೀರಾ, ಇಲ್ಲ ಅಂದ್ರೆ ಮಕ್ಳು ಸ್ಕೂಲ್ ಮೀಟಿಂಗ್ಗೆ ಹೋಗ್ತಾ ಇರ್ತೀರಾ ಅನ್ನೋಂಥ ಸಂದರ್ಭದಲ್ಲಿ ನೀವು ಎಲ್ಲೋ ಹೋಗಿ ಸುಮ್ನೆ ಹೊರಗಡೆ ಹೋಗಿ ಒಂದು ವಾಟರ್ ಬಾಟ್ಲು, ಅರ್ಧ ಲೀಟರ್ ವಾಟರ್ ಬಾಟ್ಲು 10 ರೂಪಾಯಿ ಆಗಿದೆ, 1 ಲೀಟರ್ ತಗೊಳ್ತೀನಿ ಅಂದ್ರೆ 20 ರೂಪಾಯಿ. ಸೊ ನೀವು ಹೊರಗಡೆ ಹೋಗಿ ನೀರ್ನ ತಗೊಂಡು ಕುಡಿಯೋದ್ರ ಬದಲು ಮನೆಯಲ್ಲೇ ನೀವು ಮನೆ ನೀರ್ನ ಕ್ಯಾರಿ ಮಾಡೋದ್ರಿಂದ, ಇಲ್ಲ ಹಾಟ್ ವಾಟರ್ ಯೂಸ್ ಮಾಡ್ತೀರಾ, ಇಲ್ಲ ಅಂದ್ರೆ ಕೋಲ್ಡ್ ವಾಟರ್ ಯೂಸ್ ಮಾಡ್ತೀರಾ ಅಂದ್ರೆ ಯಾವುದೇ ಆಗಿರ್ಲಿ ಮನೆಯಿಂದ ನೀರ್ನ ತಗೊಂಡು ಹೋಗೋದ್ರಿಂದ ಅಲ್ಲೂ ಕೂಡ ನೀವು ದುಡ್ಡನ್ನ ಸೇವ್ ಮಾಡೋದು, ಜೊತೆಗೆ ಹೆಲ್ತ್ ಕಡೆನೂ ಕೂಡ ಗಮನನ ಕೊಡ್ಬೋದು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ಆದಷ್ಟು ಶಾಪಿಂಗ್ ಮಾಡೋದನ್ನ ಕಡಿಮೆ ಮಾಡಿ. ವರ್ಷದಲ್ಲಿ 3 ಸಲ ಇಲ್ಲ 4 ಸಲ ಶಾಪಿಂಗ್ ಮಾಡೋದನ್ನ ಕಲ್ತ್ಕೊಳ್ಳಿ. ತಿಂಗ್ಳ ತಿಂಗ್ಳ ಶಾಪಿಂಗ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಬಟ್ಟೆಗಳನ್ನ ರೀಯೂಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನಾವು ಹಾಕೊಳ್ಳೋ ಬಟ್ಟೆನ ಹಾಕೊಳ್ಳೋದ್ರಿಂದ ನಮ್ಗೇನು ಮರ್ಯಾದೆ ಕಮ್ಮಿ ಆಗೋದಿಲ್ಲ. ಬಟ್ಟೆ ಹಾಕೊಳ್ಳೋದು ಒಂದು ಫ್ಯಾಷನ್ ಅಲ್ಲ, ಬಟ್ಟೆ ಹಾಕೊಳ್ಳೋದು ಅಂತ ಅಂದ್ರೆ ಒಂದು ಮರ್ಯಾದೆನ ಕಾಪಾಡ್ಕೊಳ್ಳೋಕೋಸ್ಕರ. ಜಾಸ್ತಿ ಶಾಪಿಂಗ್ ಮಾಡೋದ್ರ ಬದಲು ಯೂಸ್ ಮಾಡ್ತಾ ಇರೋ ಬಟ್ಟೆನ ಆದಷ್ಟು ಯೂಸ್ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ನೀವು ಹೊರಗಡೆ ಹೋಗೋದಕ್ಕೆ ತರಾವರಿ ಬಟ್ಟೆಗಳನ್ನ ತಗೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ. ಫೆಸ್ಟಿವಲ್ ಬಂತು ಅಂತೆಲ್ಲ ಬಂದಾಗೆಲ್ಲ ಹೋಗಿ ಆ ಆಫರ್ಗೆ ಮುಗಿಬಿದ್ದು ಶಾಪಿಂಗ್ ನ ಮಾಡೋದನ್ನ ಕಲ್ತ್ಕೋಬೇಡಿ. ನೀವು ಶಾಪಿಂಗ್ ಮಾಡ್ಬೇಕಾದ್ರೆ ಆಫರ್ ಇರುವಂತ ಟೈಮ್ನಲ್ಲಿ ಶಾಪಿಂಗ್ ಮಾಡಿ, ಬೇಡ ಅಂತ ಹೇಳ್ತಾ ಇಲ್ಲ. ಆಫರ್ ಇದ್ದಾಗೆಲ್ಲ ಶಾಪಿಂಗ್ ಮಾಡೋದನ್ನ ಸ್ವಲ್ಪ ಬಿಡಿ. ಆದಷ್ಟು ಮನೆಯಲ್ಲಿದ್ದಾಗ ತರಾವರಿ ನೈಟ್ ಡ್ರೆಸ್ ಬೇಕು, ತರಾವರಿ ಟೀ ಶರ್ಟ್ ಬೇಕು, ತರಾವರಿ ಟ್ರೌಸರ್ ಬೇಕು ಅಂತ ಯೋಚನೆ ಮಾಡೋ ಬದಲು ಇರೋ ಅಂಥದ್ರಲ್ಲಿ ನಾನು ತೃಪ್ತಿ ಪಡ್ತೀನಿ ಅಂತ ಇರೋ ಅಂಥದ್ರಲ್ಲಿ ತೃಪ್ತಿ ಪಟ್ಟು ಆದಷ್ಟು ಅವಾಯ್ಡ್ ಮಾಡ್ತೀನಿ ಶಾಪಿಂಗ್ ಮಾಡೋದನ್ನ ಅಂತ ಕಲ್ತ್ಕೊಂಡು ಅದ್ರಲ್ಲೂ ಕೂಡ ದುಡ್ಡನ್ನ ಉಳಿಸೋದನ್ನ ಕಲ್ತ್ಕೊಳ್ಳಿ. ಆದಷ್ಟು ಆಫರ್ ಇದ್ದಾಗ ನೀವು ಬಟ್ಟೆಗಳನ್ನ ತಗೊಳ್ತೀರಲ್ವಾ, ಬಟ್ಟೆ ತಗೊಳ್ಬೇಕಾದ್ರೂ ಕೂಡ ಸ್ವಲ್ಪ ನ್ಯಾಕ್ನ ಯೂಸ್ ಮಾಡ್ಬೇಕು. ಯಾವ ರೀತಿ ಅಂದ್ರೆ ಆದಷ್ಟು ಕಾಂಟ್ರಾಸ್ಟ್ ಬೇಸಿಕ್ ನಲ್ಲಿ ಬಟ್ಟೆಗಳನ್ನ ತಗೊಳ್ಳೋದನ್ನ ಕಲ್ತ್ಕೊಳ್ಳಿ. ಈಗ ಕೆಲವರು ಪಿಂಕ್ ಕಲರ್ ಸ್ಯಾರಿ ತಗೊಳ್ತಾರೆ ಅಂದ್ರೆ ಪಿಂಕ್ ಕಲರ್ ಬ್ಲೌಸ್ನೇ ಹೊಲ್ಸ್ಕೋಬೇಕು ಅನ್ನೋ ಅಂಥದ್ದು ಏನೂ ಇಲ್ಲ. ಅದಕ್ಕೆ ರಾಯಲ್ ಬ್ಲೂ ಹಾಕ್ದಾಗ್ಲೂ ಬ್ಲೌಸ್ನ ಹಾಕ್ದಾಗ್ಲೂ ಚೆನ್ನಾಗಿರ್ತದೆ, ಚೆನ್ನಾಗಿ ಕಾಣಿಸುತ್ತೆ. ವೈಟ್ ಹಾಕ್ದಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಗ್ರೀನ್ ಹಾಕ್ದಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಅದೇ ರೀತಿ ಕಾಂಟ್ರಾಸ್ಟ್, ಆದಷ್ಟು ಕಾಂಟ್ರಾಸ್ಟ್ನ ಪರ್ಚೇಸ್ ಮಾಡೋದನ್ನ ಕಲ್ತ್ಕೊಳ್ಳಿ. ಈಗ 5 ಟಾಪ್ ತಗೊಂಡಿದ್ದೀನಿ, ಕುರ್ತಾಸ್ನ ತಗೊಂಡಿದ್ದೀನಿ ಅಂದ್ರೆ 5ಕ್ಕೂ ಸೇರಿಸಿ 1 or 2 pant ತಗೊಳ್ಳೋ ರೀತಿ. ಈಗ ಬ್ಲಾಕ್ ತಗೊಂಡ್ರೆ ವೈಟು ಮ್ಯಾಚ್ ಆಗುತ್ತೆ, ಅದಕ್ಕೆ ಗೋಲ್ಡ್ ಮ್ಯಾಚ್ ಆಗುತ್ತೆ. ಆ ರೀತಿ ನೀವು ಚೂಸ್ ಮಾಡೋದನ್ನ ಕಲ್ತ್ಕೊಂಡ್ರೆ ಅಲ್ಲಿ 5 ಟಾಪುಗೆ 5 ಪ್ಯಾಂಟ್ ತಗೊಳ್ಳೋದು ಅವಾಯ್ಡ್ ಆಗುತ್ತೆ. ಸೊ ಈ ರೀತಿ ಆಫರ್ ಜೊತೆಗೆ ಈ ರೀತಿ ಕಾಂಟ್ರಾಸ್ಟ್ ಇರುವಂತದನ್ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅಲ್ಲೂ ಕೂಡ ದುಡ್ಡು ಸೇವ್ ಆಗ್ತಾ ಹೋಗುತ್ತೆ. ಈಗ ಎಲ್ಲೋ ಹೊರಗಡೆ ಫಂಕ್ಷನ್ಗಳಿಗೆ ಹೋಗ್ತೀರಾ, ಇಲ್ಲ ಮನೆಯಲ್ಲೇ ಸೆಲೆಬ್ರೇಷನ್ ಏನೋ ಮಾಡ್ತಾ ಇದ್ದೀರಾ ಅಂದ್ರೆ ಆದಷ್ಟು ನೀವೇ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಕಲ್ತ್ಕೊಳ್ಳಿ. ನೀವು ಹೊರಗಡೆ ಈಗ ಒಂದು ಗೃಹ ಪ್ರವೇಶ ಇತ್ತು, ಇಲ್ಲಾಂದ್ರೆ ಮನೆಯಲ್ಲೇ ಸತ್ಯನಾರಾಯಣ ಪೂಜೆ ಇತ್ತು, ಇಲ್ಲಾಂದ್ರೆ ಮನೆಯಲ್ಲೇ ಯಾವ್ದೋ ಬರ್ತಡೇ ಪಾರ್ಟಿ ಇತ್ತು, ಇಲ್ಲ ಹೊರಗಡೆ ಬರ್ತಡೇ ಪಾರ್ಟಿಗೆ ಹೋಗ್ತಾ ಇದೀನಿ, ಮದ್ವೆಗೆ ಹೋಗ್ತಾ ಇದೀನಿ ಅಂದ್ರೆ ಕೆಲವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಈಗ ಮುಂಚೆನೆ ಹೋಗಿ ಬ್ಯೂಟಿ ಪಾರ್ಲರ್ ಅಲ್ಲಿ ಹೇಳ್ಬಿಟ್ಟು ಬಂದ್ಬಿಟ್ಟಿರ್ತಾರೆ, ನಾಡಿದ್ದು ಫಂಕ್ಷನ್ ಇದೆ, ನಾಡಿದ್ದು ಬೆಳಗ್ಗೆನೆ ಬಂದ್ಬಿಡ್ತೀನಿ, ಅದೆಷ್ಟು ದುಡ್ಡು ಕೇಳ್ತೀರಾ, ಆ ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಎಲ್ಲ ಟೋಟಲ್ ಆಗಿ ಕೊಟ್ಬಿಡ್ತೀನಿ, ನನ್ನ ರಾಣಿ ತರ ಮೇಕಪ್ ಮಾಡ್ಬಿಡಿ ಅಂತ. ನೋಡಿ, ಅವ್ರು ಏನೇ ಮೇಕಪ್ ಮಾಡಿದ್ರು ಎಲ್ಲ ತೊಳೆದ್ಮೇಲೆ ಹೋಗೋ ಅಂತದ್ದೇ. ಅದ್ರ ಬದಲು ನೀವು ಸಿಂಪಲ್ ಆಗಿ ರೆಡಿಯಾಗಿ ಅವ್ರು ಹಾಕೋ ಅಂತ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಕೊಂಡು ನಿಮ್ಮ ಮನೆಯಲ್ಲೇ ನೀವೇ ರಾಣಿ ತರ ಮೇಕಪ್ ಮಾಡ್ಕೋಬಹುದು. ಆ ತರ ನೀವು ಒಂದೇ ಸಲ ಪ್ರಾಡಕ್ಟ್ನ ತಂದು ಮಾಡಿಕೊಳ್ಳೋದ್ರಿಂದ ನಿಮ್ಗೆ ಅಲ್ಲಿ ದುಡ್ಡು ಕೂಡ ಸೇವ್ ಆಗುತ್ತೆ. ಜೊತೆಗೆ ಆ ಪ್ರಾಡಕ್ಟ್ ನಿಮ್ಗೆ ನೆಕ್ಸ್ಟ್ ಒಂದ್ 4-5 ಟೈಮ್ಸ್ ಯೂಸ್ ಮಾಡ್ಕೊಳ್ಬಹುದು, ಇಂದ ದುಡ್ಡು ಕೂಡ ಸೇವ್ ಆಗುತ್ತೆ. ಕೆಲವೊಂದು ಬಟ್ಟೆಗಳನ್ನ ನೀವು ಹೊರಗಡೆ ಐರನ್ ಮಾಡಿಸಿದ್ರೆ ಚಂದ, ಕೆಲವೊಂದು ಬಟ್ಟೆಗಳನ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಮಕ್ಳು ಯೂನಿಫಾರ್ಮ್ ಆಗಿರ್ಬೋದು, ನಿಮ್ಮ ಕುರ್ತಾಸ್ ಆಗಿರ್ಬೋದು, ಹಸ್ಬೆಂಡ್ ಶರ್ಟ್ಸ್ ಆಗಿರ್ಬೋದು, ಪ್ಯಾಂಟ್ಸ್ ಆಗಿರ್ಬೋದು, ನಿಮ್ಮ ಕೆಲವೊಂದು ಸಿಂಪಲ್ ಸ್ಯಾರಿಗಳಾಗಿರ್ಬೋದು, ಇವನ್ನೆಲ್ಲ ತಗೊಂಡೋಗಿ ಮಂತ್ಲಿ ವೀಕ್ಲಿ ಅಂತ ನೀವು ಅವ್ರಿಗೆ ಐರನ್ ಮಾಡೋದಕ್ಕೆ ಕೊಟ್ರೆ ಒಂದು ಪೇರ್ಗೆ 20ರಿಂದ 30 ರೂಪಾಯಿ ತಗೊಳ್ತಾರೆ ಅಂದ್ರು ಒಂದು 4-5 ಪೇರ್ಗೆ ಎಷ್ಟಾಯ್ತಲ್ವಾ? ಅಷ್ಟು ದುಡ್ಡನ್ನ ನೀವು ಸೇವ್ ಮಾಡ್ತಾ ಹೋಗಿ. ನಾನು ಇಷ್ಟು ಏನ್ ಹೇಳಿದ್ದೀನೋ ಇಷ್ಟು ಅಮೌಂಟು ನೀವು ಮನೆ ಮ್ಯಾನೇಜ್ ಮಾಡೋದಕ್ಕೆ ನಿಮ್ಮ ಹಸ್ಬೆಂಡ್ ಕೊಡೋ ಅಂತ ಅಮೌಂಟಿಂದನೇ ಖರ್ಚು ಮಾಡೋ ಅಂಥದ್ದು. ಸೊ ಹಾಗಾಗಿ ಇಷ್ಟು ದುಡ್ಡನ್ನೆಲ್ಲ ಉಳಿಸಿದ್ರೆ ಡೈಲಿ ಸೇವ್ ಮಾಡ್ಬೋದು. ನೀವು ಮಾರ್ಕೆಟ್ಗೆ ಹೋಗಿ ಹೂವು ತಗೊಬರೋದ್ರ ಬದಲು ನಿಮ್ಮ ಮನೆಯಲ್ಲೇ ಅಕ್ಕಪಕ್ಕ ಜಾಗ ಏನಾದ್ರೂ ಇದ್ರೆ, ಇಲ್ಲ ಮನೆ ಎದುರುಗಡೆ ಜಾಗ ಏನಾದ್ರೂ ಇದ್ರೆ ಅಲ್ಲಿ ಫ್ಲವರ್ನ ಬೆಳೆಸೋದನ್ನ ಕಲ್ತ್ಕೊಳ್ಳಿ. ಜೊತೆಗೆ ತರಕಾರಿನ ಕೂಡ ಹಾಕೊಳ್ಳಿ, ನಿಮ್ಗೆ ಅಲ್ಲಿ ಎಷ್ಟೋ ಸೇವ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮ ಯಜಮಾನ್ರು ಅಕ್ಕನ ನಾನು ಅಪ್ರಿಶಿಯೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರಿರೋದು ಲೀಸ್ ಹೌಸ್ ಅಲ್ಲಿ, ಆದ್ರೂ ಕೂಡ ಮನೆ ಮುಂದೆ ಎಷ್ಟು ತರಕಾರಿ ಗಿಡ, ಎಷ್ಟು ಹೂವ, ಮತ್ತೆ ಪಪಾಯಿ ಗಿಡನೂ ಕೂಡ ನೆಟ್ಟಿದ್ದಾರೆ, ನುಗ್ಗೆಕಾಯಿ ಗಿಡ ನೆಟ್ಟಿದ್ದಾರೆ, ಜೊತೆಗೆ ಬದನೆಕಾಯಿ ಗಿಡ ನೆಟ್ಟಿದ್ದಾರೆ. ಮನೆ ಮುಂದೆನೆ ನೆಟ್ಟಿರೋ ಅಂತದ್ದು. ಅವ್ರಿಗೆ ಏನೋ ತುಂಬಾ ಜಾಗ ಇಲ್ಲ, ಇರೋ ಜಾಗದಲ್ಲಿ ಇಷ್ಟು ಗಿಡ ನೆಟ್ಟಿದ್ದಾರೆ. ಇದ್ರಲ್ಲಿ ಎಷ್ಟು ದುಡ್ಡು ಉಳಿತಲ್ವಾ? ಬದನೆಕಾಯಿ ಯೂಸ್ ಮಾಡ್ಕೊಂಡು ಪಲ್ಯ ಮಾಡ್ಬೋದು. ಎಷ್ಟು ಉಳಿತು ನೋಡಿ. ಆ ಇಷ್ಟರಲ್ಲೇನೆ ಅವರು ತಿಂಗಳು ಕಮ್ಮಿ ಅಂದ್ರು 1,000, ಒಂದ್ ಕಮ್ಮಿ ಅಂತ ನಾನು ಹೇಳಿದ್ರೆ 1,000ದಿಂದ 1,500 ಉಳಿಸ್ತಾರ. ಹಾಗಾಗಿ ನೀವು ಜಾಣ್ಮೆತನದಿಂದ ಮನೆ ಅಕ್ಕಪಕ್ಕದಲ್ಲಿ ಏನಾದ್ರೂ ಈ ತರ ಜಾಗ ಸಿಕ್ಕಿದ್ರೆ ಹೂವ ಬೆಳ್ಸೋದಾಗಿರ್ಬೋದು, ತರಕಾರಿ ಬೆಳ್ಸೋದಾಗಿರ್ಬೋದು, ಇದನ್ನ ಕಲ್ತ್ಕೊಂಡಾಗ ಅದ್ರಲ್ಲೂ ಕೂಡ ನಿಮ್ಗೆ ದುಡ್ಡು ಸೇವ್ ಆಗ್ತಾ ಹೋಗುತ್ತೆ. ಮತ್ತೆ ಇಷ್ಟು ದುಡ್ಡನ್ನೆಲ್ಲ ನೀವು ದಿನಾ ಸೇವ್ ಮಾಡೋದಾಗ್ಲಿ, ವೀಕ್ಲಿ ಸೇವ್ ಮಾಡೋದಾಗ್ಲಿ, ಮಂತ್ಲಿ ಸೇವ್ ಮಾಡೋದಾಗ್ಲಿ, ನೀವು 1 ರೂಪಾಯಿನೂ ಉಳಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆದಷ್ಟು ಇದನ್ನ ನೀವು investment ಮಾಡೋದಕ್ಕೆ ನೋಡಿ. ಕಳೆದ ವಿಡಿಯೋದಲ್ಲಿ ನೀವು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ನೋಡಿದೀರಾ, ನಾನು ಪ್ರತಿ ದಿನ ಸೇವ್ ಮಾಡ್ತಾ ಹೋಗ್ತಾ ಇದ್ದೀನಿ, ಪ್ರತಿ ವಾರ ಸೇವ್ ಮಾಡ್ತಾ ಹೋಗ್ತಾ ಇದ್ದೀನಿ, ಪ್ರತಿ ತಿಂಗಳು ಸೇವ್ ಮಾಡುವಂಥದ್ದು ನನ್ನ ಸ್ಯಾಲ್ರಿ ಬಂದಾಗ ನಾನು ಸೇವ್ ಮಾಡ್ತೀನಿ. ಇದು ನಾನು ಆಕ್ಚುಲಿ housewife ಅಲ್ಲ, ವರ್ಕಿಂಗ್ ವುಮೆನ್ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ನಾನು ನಿಮ್ಗೆ ಯೂಸ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾನು ಸ್ಯಾಲ್ರಿನಲ್ಲಿ ಸೇವ್ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಅನ್ನೋ ಅಂತ ಐಡಿಯಾನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ನಿಮ್ಗೆ ಏನೇನೆಲ್ಲ ಹೇಳಿದ್ದೀನೋ ಅದೇ ರೀತಿ ನಾನು ಕೂಡ ಫಾಲೋ ಮಾಡೋದು. ನಾನು ಹೊರಗಡೆ ಬಟ್ಟೆ ಐರನ್ ಮಾಡೋದಕ್ಕೆ ಕೊಡೋದಿಲ್ಲ, ಆದಷ್ಟು ಮನೆಯಲ್ಲೇ ಐರನ್ ಮಾಡ್ಕೊಳ್ತೀನಿ. ಮತ್ತೆ ಟೀ ಕಾಫಿ ಆಫೀಸ್ನಲ್ಲಿ ಏನಾದ್ರೂ ಒನ್ ಟೈಮ್ ಎರಡು ಟೈಮ್ ಕುಡಿಯೋದು ಹೆಚ್ಚು. ಜೊತೆನಲ್ಲಿ ಬೆಳಗ್ಗೆ ಹೊತ್ತು ನಾನು ಹೆಲ್ತಿ ಡ್ರಿಂಕ್ನೇ ಕುಡಿಯೋದು. ಹೊರಗಡೆಯಿಂದ ಮೊಸರು ಯಾವುದೇ ಕಾರಣಕ್ಕೂ ತರೋದಿಲ್ಲ. ತರೋ ಅಂತ ಹಾಲ್ನಲ್ಲೇ ಆದಷ್ಟು ಮೊಸರು ಮಾಡಿ ಮನೆಯಲ್ಲೇ ಹೋಮ್ ಮೇಡ್ ಪನ್ನೀರ್ ಆಗಿರ್ಬೋದು, ಕೆಲವೊಂದು ಹೋಮ್ ಮೇಡ್ ಮೊಳಕೆ ಕಾಳಾಗಿರ್ಬೋದು, ಇದನ್ನೆಲ್ಲ ಮಾಡ್ಕೊಳ್ಳೋದು ನನ್ನ ಮನೆಯಲ್ಲೇ. ಅದ್ರಲ್ಲೂ ಕೂಡ ನಾನು ದುಡ್ಡನ್ನ ಸೇವ್ ಮಾಡ್ತಾ ಹೋಗ್ತೀನಿ. ಇಲ್ಲೆಲ್ಲೂ ನನ್ಗೆ ಜಾಗ ಇಲ್ಲ ಫ್ಲವರ್ ಆಗ್ಲಿ ತರಕಾರಿ ಆಗ್ಲಿ ಬೆಳೆಸೋದಕ್ಕೆ. ಆದಷ್ಟು ವೀಕ್ಲಿ ಒನ್ ಟೈಮ್ಸು ಮಾರ್ಕೆಟ್ಗೆ ಹೋಗಿ ನಾನು ತರಕಾರಿ ಆಗ್ಲಿ ಹೂವು ಆಗ್ಲಿ ತಗೊಬರೋದು. ಆದಷ್ಟು ಅದ್ರಲ್ಲಿ ಅಮೌಂಟ್ನ ಸೇವ್ ಮಾಡೋದಕ್ಕೆ ನೋಡ್ತೀನಿ. ಮತ್ತೆ ಗ್ರಾಸರಿ ಶಾಪಿಂಗ್ನ ಮಾಡ್ಬೇಕಾದ್ರೂ ಕೂಡ ನಾನು 3 ತಿಂಗ್ಳಿಗೊಂದ್ಸಲ, 4 ತಿಂಗ್ಳಿಗೊಂದ್ಸಲ, ಆಲ್ರೆಡಿ ನನ್ನ ವಿಡಿಯೋದಲ್ಲಿ ನೋಡಿದೀರಾ, 3 ತಿಂಗ್ಳಿಗೊಂದ್ಸಲ 4 ತಿಂಗ್ಳಿಗೊಂದ್ಸಲನೇ ನಾನು ಗ್ರಾಸರಿನ ಶಾಪಿಂಗ್ ಮಾಡೋದು. ಆದಷ್ಟು ಆಫರ್ ಇರೋ ಟೈಮ್ನಲ್ಲಿ ಮಾಡ್ತೀನಿ. ಆದಷ್ಟು ನಾನು ಡಿಮಾರ್ಟ್ನಲ್ಲೇ ಗ್ರಾಸರಿ ಶಾಪಿಂಗ್ ಮಾಡೋದು. ಜೊತೆಗೆ ಬೈ ಒನ್ ಗೆಟ್ ಒನ್ ಇರುವಂಥದ್ದನ್ನ ಯಥೇಚ್ಛವಾಗಿ ತಗೊಬರೋದಕ್ಕೆ ಇಷ್ಟಪಡ್ತೀನಿ. ಅನ್ನೆಸೆಸರಿನ ತಗೊಂಡ್ ಬರೋದಕ್ಕೆ ಹೋಗೋದಿಲ್ಲ. ಯೂಸ್ ಇದ್ರೆ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು ಅಂತ ಇದ್ರೆ ಖಂಡಿತವಾಗ್ಲೂ ತಗೊಂಡ್ ಬರ್ತೀನಿ. ನನ್ನ ಲೈಟ್ ಕೂಡ ಅಷ್ಟೇ, ನಾನು ಬೆಳಗ್ಗೆ ಎದ್ದು ನಾನು ಎಲ್ಲಿ ಕೆಲಸ ಮಾಡ್ತಾ ಇರ್ತೀನೋ ಅಲ್ಲಿ ಲೈಟ್ ಆನ್ ಮಾಡ್ಕೊಳ್ತೀನಿ, ಮಿಕ್ಕಿದ್ದೆಲ್ಲ ಆಫ್ ಆಗಿರುತ್ತೆ. ನಮ್ಮ ಮನೆಯವ್ರು ಇದ್ರೆ ಮಾತ್ರ ಅವರು ಲೈಟ್ ಆನ್ ಮಾಡುವಂಥದ್ದು. ಜೊತೆಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಸೆಕೆಂಡ್ ಹ್ಯಾಂಡ್ ಬೈಕ್ನ ಯೂಸ್ ಮಾಡ್ತಾ ಇದ್ದೆ. ಅದು ಸ್ವಲ್ಪ ರಿಪೇರಿಗೆ ಬಂದ್ಮೇಲೆ 5 ವರ್ಷ ಸೆಕೆಂಡ್ ಹ್ಯಾಂಡ್ ಬೈಕ್ನ ಯೂಸ್ ಮಾಡಿದ್ದೀನಿ. ಈಗ ಅದು ರಿಪೇರಿಗೆ ಬಂದ್ಮೇಲೆ ಫಸ್ಟ್ ಹ್ಯಾಂಡ್ಲು ಬೈಕ್ನ ತಗೊಂಡಿರೋ ಅಂಥದ್ದು. ನೀವು ನಾನ್ ವೆಜಿಟೇರಿಯನ್ ಏನಾದರೂ ಆಗಿದ್ರೆ ಆದಷ್ಟು weekly one times chicken or ಮಟನ್ನ ತಿನ್ನಿ. ಮಟನ್ಗೆ ಕಂಪೇರ್ ಮಾಡಿದ್ರೆ ನಾನು ಚಿಕನ್ನ ಸಜೆಸ್ಟ್ ಮಾಡ್ತೀನಿ, ಯಾಕಂದ್ರೆ ಮಟನಲ್ಲಿ ಕೊಲೆಸ್ಟ್ರಾಲ್ ಇರುತ್ತೆ. ಸೊ ಹಾಗಾಗಿ ಚಿಕನ್ನ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಚಿಕನ್ನಲ್ಲಿ ಹೆವಿ ಪ್ರೋಟೀನ್ ಸಿಗುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಕೆಲವ್ರು ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ, ಚಿಕ್ಕ ಚಿಕ್ಕದಾಗಿ ಅರ್ಧ ಕೆಜಿ ಚಿಕನ್ ಸಾಕಪ್ಪ ನಮ್ಮ 3 ಜನಕ್ಕೆ ಅನ್ನೋ ರೀತಿನೋ, 1 ಕೆಜಿ ಚಿಕನ್ ಈ ರೀತಿ ತಗೊಬರ್ತೀರಲ್ವ, ಅದ್ರ ಬದಲು 1-1.25 ಕೆಜಿನಲ್ಲೇ ನಿಮ್ಗೆ ಚಿಕನ್ ಉಂಡೆ ಕೋಳಿ ಅಂತ ಇರಲ್ಲ, ಅದು ಸಿಗುತ್ತೆ. ಅದನ್ನ ನೀವು ಕಟ್ ಮಾಡಿಸ್ಕೊ ಬಂದ್ರೆ ಅದ್ರಲ್ಲಿ ಅಮೌಂಟ್ ಕೂಡ ನಿಮ್ಗೆ ಸೇವ್ ಆಗುತ್ತೆ. ಸೊ ಇನ್ನೊಂದೇನು ಅಂತ ಅಂದ್ರೆ, ಒಂದು ಕೋಳಿ ಹಾಕೊಳ್ಳೋದ್ರಿಂದ ನೀವು ನಾನಾ ರೀತಿ ಐಟಮ್ಸ್ಗಳನ್ನ ಮಾಡ್ಬೋದು. ನಾನು ಅದೇ ರೀತಿ ಮಾಡೋದು. ಒಂದು ಉಂಡೆ ಕೋಳಿ ತಗೊಂಡ್ರೆ ಸೂಪ್ ಮಾಡ್ತೀನಿ, ಚಿಕನ್ ಬಿರಿಯಾನಿ ಮಾಡ್ತೀನಿ, ಚಿಕನ್ ಗ್ರೇವಿ ಮಾಡ್ತೀನಿ. ಈ ರೀತಿ ಒಂದು ಉಂಡೆ ಕೋಳಿ ತಗೊಬಂದು ನಾನಾ ರೀತಿ ಚಿಕನ್ ಐಟಮ್ ನ ಮಾಡ್ಕೊಂತೀನಿ. ಯಾರ್ ಬೇಡ ಅಂತಾರೆ ಅಲ್ವಾ? ಹಾಗಾಗಿ ಉಂಡೆ ಕೋಳಿ ಆದಷ್ಟು ತಗೊಳ್ಳೋದಕ್ಕೆ ಟ್ರೈ ಮಾಡಿ, ರೆಡಿಮೇಡ್ ಚಿಕನ್ ತಗೊಳ್ಳೋದ್ರ ಬದಲು. ನಾನು ಕೆಲ್ಸಕ್ಕೆ ಹೋದ್ರು ಕೂಡ ಶಾಪಿಂಗ್ ಮಾಡೋದು 3 ತಿಂಗ್ಳಿಗೊಂದ್ಸಲ, 4 ತಿಂಗ್ಳಿಗೊಂದ್ಸಲ ಶಾಪ್ ಮಾಡ್ತೀನಿ. ಶಾಪ್ ಮಾಡಿರೋ ಬಟ್ಟೆಗಳನ್ನು ಕೂಡ ಆದಷ್ಟು ಯಾವ್ದಾದ್ರು ಫಂಕ್ಷನ್ ಬಂತು ಅನ್ನೋ ಅಂತ ಟೈಮ್ನಲ್ಲೇ ವೇರ್ ಮಾಡೋದು. ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅದ್ರ ಜರ್ನಿನ. ಸುಮ್ಮನೆ ಅನ್ನೆಸೆಸರಿ ಮುಂಚೆ ಅದೇ ರೀತಿ ಮಾಡ್ತಾ ಇದ್ದೆ. ನಾನು ಯಾವಾಗ ಸೇವಿಂಗ್ ಮಾಡಬೇಕು ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ಅವಾಗಿಂದ ನನ್ನ ಆದಷ್ಟು ಖರ್ಚುಗಳನ್ನ ಕಮ್ಮಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಸೇವ್ ಮಾಡೋದಕ್ಕೆ ನೋಡ್ತೀನಿ. ನಾನು ಜಾರ್ ಆ್ಯಪ್ನಲ್ಲಿ ಸೇವ್ ಮಾಡ್ತಾ ಇದ್ದೀನಿ. ಪ್ರತಿದಿನ ಸೇವ್ ಮಾಡ್ತೀನಿ, ಪ್ರತಿ ವಾರ ಸೇವ್ ಮಾಡ್ತೀನಿ. ತಿಂಗಳು ಕಮ್ಮಿ ಅಂದ್ರೂ ನಾನು ಇಷ್ಟು ಹೇಳಿರೋ ಐಟಮ್ಸ್ಗಳಲ್ಲಿ ನೀವು ಕಮ್ಮಿ ಅಂದ್ರೂ 3,000 ರಿಂದ 4,000 ರೂಪಾಯಿನ ಉಳಿಸ್ಬೋದು. 3,000 ರಿಂದ 4,000 ರೂಪಾಯಿ ಉಳಿಸ್ತೀರಾ ಅಂತ ಅಂದ್ರೆ ನೀವು ಒಂದೇ ಇದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನಾನು ಜಾರ್ ಅಂತ ಹೇಳಿದ್ದೀನಿ, ಅದು ಡೈಲಿ ವೀಕ್ಲಿ ಸೇವಿಂಗ್ಗೆ ಜಾರ್ ಆ್ಯಪ್ನ ಯೂಸ್ ಮಾಡ್ತೀನಿ. ಮತ್ತೆ ಮಂತ್ಲಿ ಸೇವಿಂಗ್ಗೆ ನೀವು ಮಾಡ್ಬೇಕಾಗಿರೋ ಅಂಥದ್ದು, ನೀವು ಇಷ್ಟೆಲ್ಲ ಉಳಿಸಿರೋ ಅಂಥದ್ದನ್ನ ಡೈವರ್ಸಿಫಿಕೇಶನ್ ಆಗಿ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬನ್ನಿ. ಒಂದಕ್ಕೆ ಎಲ್ಲನೂ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ನೀವು 3,000 ಉಳಿಸಿದ್ದೀರಾ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಆಗಿ ಒಂದೊಂದಾಗಿ ಹೇಳ್ಕೊಳ್ತಾ ಹೋಗ್ತೀನಿ 3,000ನ ಯಾವ ರೀತಿ ನೀವು ಇನ್ವೆಸ್ಟ್ಮೆಂಟ್ನ ಮಾಡಬೇಕು ಅಂತ. 3,000ದಲ್ಲಿ 1,000ನ ಬ್ಯಾಂಕ್ನಲ್ಲಾದ್ರೂ ಸರಿ, ಪೋಸ್ಟ್ ಆಫೀಸಲ್ಲಾದ್ರೂ ಸರಿ ಆರ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ ಬನ್ನಿ. ಇನ್ನೊಂದ್ 1,000 ಅನ್ನೋ ಅಂಥದ್ದನ್ನ ಗೋಲ್ಡ್ ಸ್ಕೀಮ್ ನಲ್ಲಿ ಹಾಕೊಳ್ತಾ ಬನ್ನಿ. ಹೆಣ್ಮಕ್ಳಿಗೆ ಫಿಸಿಕಲ್ ಗೋಲ್ಡ್ ತಗೊಳ್ತೀರಾ ಅಂದ್ರೆ ಫಿಸಿಕಲ್ ಗೋಲ್ಡ್ ನಲ್ಲಿ ಹಾಕೊಳ್ತಾ ಬನ್ನಿ. ಮತ್ ಸಿಪ್ ನಲ್ಲಿ, ಮ್ಯೂಚುವಲ್ ಫಂಡ್ ನಲ್ಲಿ ಒಂದೊಂದ್ ಸಾವಿರ ಹಾಕೊಳ್ತಾ ಬನ್ನಿ. ಈ ರೀತಿ ಹಾಕೊಂಡ್ ಬರೋದ್ರಿಂದ ಈಗ ನೀವು ಮೊದಲನೇದಾಗಿ ಆರ್ಡಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದ್ರೆ ವರ್ಷಕ್ಕೆ 6.5 ಇಂದ 7% ಲಾಭ ಸಿಗುತ್ತೆ. ಅದನ್ನ 5 ವರ್ಷ ಬಿಡ್ತೀನಿ ಅಂದ್ರೆ ಕಮ್ಮಿ ಅಂದ್ರೆ 65ರಿಂದ 75 ಸಾವಿರ ನಿಮ್ಗೆ ದುಡ್ಡು ಸಿಗುತ್ತೆ. ಈಗ ನೀವು ಗೋಲ್ಡ್ ಸ್ಕೀಮ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದ್ರೆ ವರ್ಷ ಪೂರ್ತಿ ಕಟ್ಟಾದ್ಮೇಲೆ ಒಂದು ತಿಂಗ್ಳದ್ದು ನಿಮ್ಗೆ ಬೋನಸ್ ಆಗಿ ಅಮೌಂಟ್ ಸಿಗುತ್ತೆ. ಅಲ್ಲಿ ಸ್ವಲ್ಪ ವೇಸ್ಟೇಜ್ ಚಾರ್ಜ್ ಆಗಿರ್ಲಿ, ಮೇಕಿಂಗ್ ಚಾರ್ಜ್ ಆಗಿರ್ಲಿ ಸ್ವಲ್ಪ ಕಮ್ಮಿ ಮಾಡ್ತಾರೆ ಆಫರ್ ಟೈಮಲ್ಲಿ ನೀವು ತಗೊಳ್ಳೋದ್ರಿಂದ. ಮತ್ತೆ ಸಿಪ್ಪಲ್ಲಿ ಅಂತ ಅಂದ್ರೆ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದ್ರೆ ಅದರಲ್ಲಿ 12% ಅಂತೂ ಗ್ಯಾರಂಟಿ ನಿಮ್ಗೆ ಬೆನಿಫಿಟ್ ಸಿಗುತ್ತೆ ಒಂದು ವರ್ಷಕ್ಕೆ. ನೀವು ಅದನ್ನೇ 5 ವರ್ಷ ಬಿಡ್ತೀನಿ ಅಂತ ಅಂದ್ರೆ ಕಮ್ಮಿ ಅಂದ್ರೆ ಅಲ್ಲಿ 1 ಲಕ್ಷದ ಹತ್ತತ್ರ ನಿಮ್ಗೆ ಅಲ್ಲೇ ಅಮೌಂಟ್ ಸಿಕ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಗೆ ಕಮ್ಮಿ ಅಂದ್ರು 2ರಿಂದ 3 ಲಕ್ಷಕ್ಕೇನು ಮೋಸ ಇಲ್ಲ. ನೀವಿದು ನಿಮ್ಮ ಹಸ್ಬೆಂಡ್ ಕೊಡುವಂತ ದುಡ್ಡಿನಲ್ಲಿ ಸೇವ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿರೋ ಅಂತ ಅಮೌಂಟ್ ಆಗಿರುತ್ತೆ. ನೀವು ಸೇವಿಂಗ್ ಅಂತಾನೆ ಸಪ್ರೇಟಾಗಿ ಮಾಡ್ತೀರಾ ಅಂತಾನೆ ಅದನ್ನ ಸಪ್ರೇಟಾಗಿ ಹಾಕದ. ನಾನು ಹೇಳಿದ್ದು ಕೊಡೋ ಅಂತ ದುಡ್ಡಿನಲ್ಲಿ ನೀವು ಸೇವ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಭ ತಗೊಳ್ಳೋ ಅಂಥದ್ದು. ಸೊ ಹಾಗಾಗಿ ಹೆಣ್ಮಕ್ಳು ತುಂಬಾ ಬುದ್ಧಿನ ಉಪಯೋಗಿಸಿ ಈ ರೀತಿ ಎಲ್ಲ ನೀವು ನಿಮ್ಮ ಖರ್ಚನ್ನ ಕಂಟ್ರೋಲ್ ಮಾಡಿ ನಿಮ್ಮ ಆಸೆಗಳನ್ನ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡ್ಕೊಂಡು ಇಷ್ಟು ಸೇವ್ ಮಾಡೋದ್ರಿಂದ ನಿಮ್ಗೆ ಕಮ್ಮಿ ಅಂದ್ರು 2ರಿಂದ 3 ಲಕ್ಷ ಅಂತೂ ಗ್ಯಾರಂಟಿ. ಬರೀ ಯಾವ್ದ್ರಲ್ಲಿ ನೀವು ಸೇವಿಂಗ್ ಅಂತಾನೆ ಸೇವ್ ಮಾಡೋದಕ್ಕೆ ಹೋಗೋದಿಲ್ಲ. ನೀವು ಮಾಡುವಂಥದ್ದು ಗಂಡ ಕೊಡುವಂಥ ದುಡ್ಡಿನಲ್ಲಿ ಸೇವ್ ಮಾಡೋ ಅಂಥದ್ದು, ನಿಮ್ಮ ಖರ್ಚನ್ನ ಆದಷ್ಟು ಲಿಮಿಟಲ್ಲಿ ಇಟ್ಕೊಂಡು ಸೇವ್ ಮಾಡುವಂಥದ್ದು, ಬುದ್ಧಿನ ಉಪಯೋಗಿಸಿ ಸೇವ್ ಮಾಡುವಂಥದ್ದು. ಈ ತರ ಮಾಡಿದಾಗ ನಿಮ್ಮ ಹೆಸರಿನಲ್ಲೇ 2ರಿಂದ 3 ಲಕ್ಷ ದುಡ್ಡು ನಿಮ್ಗೆ ನಿಮ್ಮ ಅಕೌಂಟ್ನಲ್ಲಿ ಇರುತ್ತೆ. ಸೊ ನೋಡಿದ್ರಲ್ಲ ಯಾವ ರೀತಿ ಎಲ್ಲ ನೀವು ಸೇವ್ ಮಾಡ್ಬೋದು ಅಂತ. ಸೊ ಯಾರು ಡಿಲೇ ಮಾಡ್ತಾ ಇದ್ದೀರಾ, ಯಾರು ಕೂಡ ಡಿಲೇ ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ, ಲೇಜಿತನ ತೋರಿಸ್ತೇನೆ. ನಾನು ಹೇಳಿರೋವಂಥ ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಿಮ್ಮ ಗಂಡ ಕೊಡುವಂಥ ದುಡ್ಡನ್ನ ಆದಷ್ಟು ಸೇವ್ ಮಾಡೋದಕ್ಕೆ ನೋಡಿ, ಆದಷ್ಟು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನೋಡಿ, ಆದಷ್ಟು ಬೆನಿಫಿಟ್ನ ತಗೊಳ್ಳೋದಕ್ಕೆ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.